ಈ ಒಂದು ಸಿರಿಧಾನ್ಯಗೆ ಸಂಬಂಧಪಟ್ಟಂತೆ ಪ್ಲಕ್ಕಾರ್ಡ್ಗಳನ್ನ ವಿತರಣೆ ಮಾಡಲಿಕ್ಕೆ ಹೋಗಿವೆ. ಎಲ್ಲ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ವೇದಿಕೆ ಮುಂಭಾಗಿರ್ತಕ್ಕಂಥ ಎಲ್ಲ ಪ್ಲಕ್ಕಾರ್ಡ್ಸ್ಗಳನ್ನ ಪ್ರದರ್ಶನ ಮಾಡುವ ಮುಖಾಂತರ ಈ ಒಂದು ಸಿರಿಧಾನ್ಯಗಳ ಬಗ್ಗೆ.
ರಜತಗಿರಿ ಗೊಡೆಯನ ಕುಮಾರನೇ, ವಿಜಯ ವಿನಾಯಕನೇ, ವಿಜಯ ವಿನಾಯಕನೇ, ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ. ವಿಜಯ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಮೋಜಗದೊಡೆಯ ಗಣೇಶನೇ.
ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಕಾಡ್ತಾ ಇದೆ. ದಯವಿಟ್ಟು ಈ ಒಂದು ಸಿರಿಧಾನ್ಯಗಳನ್ನ ನಮ್ಮ ಆಹಾರದ ಭಾಗವಾಗಿ ಮಾಡಿಕೊಂಡ್ರೆ ಹಲವಾರು ರೋಗಗಳನ್ನು ನಾವು ಹತೋಟಿಯಲ್ಲಿ ಇಟ್ಕೋಬಹುದು. ಅದಕ್ಕೆ ಸಂಬಂಧಪಟ್ಟಂತೆ ಸಹ ಈ ಒಂದು ಸರತಿ ಸಾಲಲ್ಲಿ ಮೂರು ಜನ ಸರತಿ ಸಾಲಲ್ಲಿ ನಿಂತ್ಕೋಬೇಕಾಗಿ ಕೇಳ್ಕೊತೀವಿ. ನಮ್ಮ ಇಲಾಖೆ ಸಿಬ್ಬಂದಿ ವರ್ಗದವರು, ಜಿಲ್ಲೆಯ ತಂಡದ ಮುಖ್ಯಸ್ಥರುಗಳು ಈ ಒಂದು ಎಲ್ಲ ಸಾರ್ವಜನಿಕರನ್ನ ಈ ಒಂದು ನಡಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು.
ರಾಗಿ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನಾನೇ ರಾಜಕುಮಾರ. ಸಿರಿಧಾನ್ಯಗಳು ಫಸಲಿಗೆ ಬಂದು ಬೆಳಗಿದೆ ಮನೆಯ.
ಮನಗಳ ಎಂದು ಆರಾಧಿಸು ಆರಾಧಿಸು ಸಿರಿರತ್ನಗಳನ್ನು, ನೆನೆಸಿ ನೋಡು, ಕುದಿಸಿ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಸಾಮೆ ಹೇಳುತ್ತೈತೆ.
ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಎಲ್ಲ ರೈತ ಬಾಂಧವರು ಬಂದಿದ್ದೀರಾ, ವಿದ್ಯಾರ್ಥಿಗಳು ಬಂದಿದ್ದೀರಾ, ವಿವಿಧ ಯೋಗ ಶಾಲೆ ಮುಖ್ಯಸ್ಥರುಗಳು ಮತ್ತು ಎಲ್ಲ ಶಿಬಿರಾರ್ಥಿಗಳೇನಿದ್ದೀರಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಾ. ವೇದಿಕೆ ಮೇಲೆ ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಗಜೇಂದ್ರ ಅವರು ಹಾಜರಿದ್ದಾರೆ. ಹಾಗೆಯೇ ಸತ್ಯಸಾಯಿ ಸಂಸ್ಥೆಯ ಗೋವಿಂದರಾಜ್ ಸಾಹೇಬರು ಕೂಡ ಹಾಜರಿದ್ದಾರೆ. ಅನಿಲ್ ರವರು, ಕಮಿಷನರ್ ರವರು, ಮುಖ್ಯವಾಗಿ ಈ ಕಾರ್ಯಕ್ರಮವನ್ನ ರೂವಾರಿಗಳಾಗಿರ್ತಕ್ಕಂಥ ಕೃಷಿ ಇಲಾಖೆಯ ಜೆ ಡಿ ಅವರು ಜಾವೇದ ರವರು ಕೂಡ ಅತ್ಯದ್ಭುತವಾಗಿ ಈ ಕಾರ್ಯಕ್ರಮವನ್ನ ಅವರ ಎಂಟೈರ್ ಟೀಮ್ ಇವತ್ತು ಆಯೋಜನೆ ಮಾಡಿದೆ. ನಿಮ್ಮನ್ನೆಲ್ಲ ಹುರಿದುಂಬಿಸಿದ್ದಾರೆ. ನಾನು ಬಂದಾಗ ನೋಡ್ತಾ ಇದ್ದೆ, ನೀವೆಲ್ಲರೂ ಕೂಡ ಬಹಳ ಚೀರ್ ಚೀರ್ಫುಲ್ ಆಗಿ ಆ ಎಲ್ಲ ಒಂದು ವಯಸ್ಸಿನ ಒಂದು ಭೇದವನ್ನು ಮರೆತು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಷ್ಟು ಚೆನ್ನಾಗಿ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿರೋದನ್ನ ನೋಡಿದಾಗ ನನಗೆ ಅನ್ನಿಸ್ತು, ಸಿರಿ ನಡಿಗೆ, ಅಡಿ ಹಡಿಗೆ ಅಡಿ ಹಡಿಗೆ ನಮ್ಮ ನಡಿಗೆ ಸಾಗುವುದು ಹೃದಯ ಸಮೃದ್ಧಿಯೆಡೆಗೆ, ಸಮೃದ್ಧಿಯೆಡೆಗೆ ಮತ್ತು ಆರೋಗ್ಯದ ಎಡೆಗೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳ್ಬೇಕು ಅಂತ ಅನ್ನಿಸ್ತು. ಸಿರಿ ಸಿರಿ ಸಿರಿಧಾನ್ಯಗಳ ಬಳಕೆ ನಮ್ಮ ಆರೋಗ್ಯದ ಸಿರಿಯನ್ನ ಹೆಚ್ಚು ಮಾಡುತ್ತೆ. ಇವತ್ತು ನಮಗೆ ನಮ್ಗೆಲ್ರಿಗೂ ಕೂಡ ಗ್ರೇಟ್ ಲಾಸ್ ಅಂದ್ರೆ ಯಾವ್ದು ಗೊತ್ತಾ? ನೀವು ದುಡ್ಡನ್ನು ಕಳ್ಕೊಂಡ್ರೆ ನಿಮಗೆ ಲಾಸ್ ಅಲ್ಲ, ಆದ್ರೆ ಆರೋಗ್ಯವನ್ನ ಕಳ್ಕೊಂಡ್ರೆ ಅದು ಭರಿಸಲಾರದಂತ ಒಂದು ನಷ್ಟ ಯಾವ್ದಾದ್ರು ನಮ್ಮ ಜೀವನದಲ್ಲಿ ಆಗುತ್ತೆ ಅಂದ್ರೆ ಅದು ಆರೋಗ್ಯದಿಂದ ಮಾತ್ರ ಸಾಧ್ಯ. ಅದನ್ನು ಯಾರು ಅನುಭವಿಸ್ತಾ ಇರ್ತಾರೋ ಅಂತವರಿಗೆ ಅದರ ಆ ಇದು ಗೊತ್ತಾಗುತ್ತೆ, ಏನು ಅದರ ಒಂದು ಪರಿಸ್ಥಿತಿ ಗೊತ್ತಾಗುತ್ತೆ. ಹಾಗಾಗಿ ನಾವಿಲ್ಲಿ ಸೇರ್ಕೊಂಡಿರ್ತಕ್ಕಂಥವ್ರು ಇಷ್ಟು ಬೇಗ ಇಲ್ಲಿ ಬಂದು ಸೇರ್ಕೊಂಡಿದ್ದಾರೆ ಅಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಒಳ್ಳೆ ಒಂದು ಮನಸ್ಸು. ಅದಕ್ಕೆ ಇಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಹೋಗ್ಬೇಕು, ಬರಬೇಕು, ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಜೊತೆಗೆ ನಡಿಗೆಯನ್ನ ಮಾಡಬೇಕು ಅಂತ. ಆ ಯಾರು ಹೆಜ್ಜೆಗಳನ್ನು ನೀವು ಪ್ರತಿದಿನ ಸವಸ್ತೀರೋ ನಿಮ್ಮ ಕಾಲುಗಳು ಸದೃಢ ಆಗ್ತವೆ, ಮನಸ್ಸು ಸದೃಢ ಆಗುತ್ತೆ, ದೇಹ ಸದೃಢ ಆಗುತ್ತೆ. ಬಟ್ ಆ ಆ ಮನಸ್ಸು ಮತ್ತು ಆ ದೇಹ ಸದೃಢ ಆಗ್ಬೇಕು ಅಂದ್ರೆ ನಮ್ಮ ಆಹಾರ ಪದ್ಧತಿಯಲ್ಲಿ ಸಿರಿಧಾನ್ಯಗಳ ಬಳಕೆಯನ್ನು ನಾವು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ನವಧಾನ್ಯಗಳು ಅಂತ ಕರಿತೀವಿ. ಹಾಗಾಗಿ ಆ ನವಧಾನ್ಯಗಳೆಲ್ಲವನ್ನು ಕೂಡ ಸಾವೆ, ನವಣೆ, ಈ ತರ ಪ ಏನು ನವಧಾನ್ಯಗಳು ಬರ್ತವೆ, ಇವೆಲ್ಲವುಗಳನ್ನು ಕೂಡ ನಮ್ಮ ಆಹಾರದ ಒಂದು ಭಾಗವಾಗಿ ನಾವು ಪ್ರತಿದಿನ ಸೇವನೆ ಮಾಡಬೇಕು. ಅದನ್ನು ಸೇವನೆ ಮಾಡೋದ್ರಿಂದ ನಮ್ಮ ಫುಡ್ ಅನ್ನು ತೆಗೆದುಕೊಂಡಾಗ ಏನು ರಕ್ತದ ಅಂಶ ಬೇರೆ ಆಹಾರ ಪದಾರ್ಥಗಳಲ್ಲಿ ಬೇಗ ರಿಲೀಸ್ ಆಗುತ್ತೆ. ಹಾಗಾಗಿ ಅದು ರಕ್ತಗತವಾದಾಗ ಅದು ಬ್ಲಡ್ ಶುಗರ್ ಅಂತಕ್ಕಂಥದ್ದು ಹೆಚ್ಚಿಗೆ ಆಗುತ್ತೆ. ಆದ್ರೆ ಈ ಸಿರಿಧಾನ್ಯಗಳ ಸೇವನೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಧಾನವಾಗಿ ಜೀರ್ಣಕ್ರಿಯೆ ಪ್ರಾರಂಭ ಆಗುತ್ತೆ. ಬ್ಲಡ್ಗೆ ಸೇರ್ತಕ್ಕಂಥ ಒಂದು ಶುಗರ್ ಕೂಡ ನಿಧಾನವಾಗಿ ಸೇರ್ಪಡೆ ಆಗುತ್ತೆ. ಹಾಗಾಗಿ ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ ಮತ್ತು ನಾರಿನಾಂಶ ಜಾಸ್ತಿ ಇರುತ್ತೆ. ಅದು ದೇಹಕ್ಕೆ ಬೇಕಾಗುತ್ತೆ ನಮಗೆ. ನಮ್ಮ ದೇಹದಲ್ಲಿರ್ತಕ್ಕಂಥ ಕೊಲೆಸ್ಟ್ರಾಲು ಬೇರೆ ಬೇರೆ ಅಂಶಗಳನ್ನ ನಿಯಂತ್ರಣ ಮಾಡಲಿಕ್ಕೆ ಸಿರಿಧಾನ್ಯಗಳು ಇವತ್ತು ಹೆಚ್ಚಿನ ಒಂದು ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನ ವಹಿಸ್ತಾ ಇದೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಸಿರಿಧಾನ್ಯಗಳಿಗೆ ಉತ್ತೇಜನ ನೀಡಬೇಕೆಂಬತಕ್ಕಂಥ ದೃಷ್ಟಿಯಿಂದ ಸುಮಾರು ನಾಲ್ಕು ನೂರು ಹೆಕ್ಟೇರ್ನಷ್ಟು ಭೂಮಿ ಇವತ್ತು ಸಿರಿಧಾನ್ಯಗಳ ಬೆಳೆಯನ್ನ ಬೆಳಿಲಿಕ್ಕೆ ಇವತ್ತು ನಮ್ಮ ಕೃಷಿ ಇಲಾಖೆ ಪ್ರೋತ್ಸಾಹವನ್ನು ಕೊಟ್ಟಿದೆ. ರೈತರು ಸಹ ಈ ಒಂದು ಪ್ರೋತ್ಸಾಹವನ್ನು ಪಡ್ಕೊಂಡು, ಸಲಹೆಗಳನ್ನ ಪಡ್ಕೊಂಡು ಕೃಷಿ ಇಲಾಖೆಯಿಂದ ಇವತ್ತು ಸಿರಿಧಾನ್ಯಗಳನ್ನ ಬೆಳೀತಕ್ಕಂಥ ನಿಟ್ಟಿನಲ್ಲಿ ರೈತ ಬಾಂಧವರು ಕೂಡ ಇವತ್ತು ಮುಂದಾಗಿದ್ದಾರೆ. ಹಾಗಾಗಿ ಈ ಅಂತಾರಾಷ್ಟ್ರೀಯ ಏನು ಸಮ್ಮೇಳನ ನಡೀತಾ ಇದೆ ಬೆಂಗಳೂರಿನಲ್ಲಿ, ಅದಕ್ಕೆ ಪೂರ್ವಭಾವಿಯಾಗಿ ಜನರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಜಾಗೃತಿಯನ್ನು ಮೂಡಿಸಬೇಕೆಂಬತಕ್ಕಂಥ ದೃಷ್ಟಿಯಿಂದ ಇಂಥ ಒಂದು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇದಕ್ಕೆ ಪೂರ್ವಭಾವಿಯಾಗಿ ಈಗಾಗಲೇ ಜಿಲ್ಲೆಯಲ್ಲಿರ್ತಕ್ಕಂಥ ಮಹಿಳೆಯರು ಮತ್ತು ಪುರುಷರು ಒಂದು ಪಾಕ ಸ್ಪರ್ಧೆಯನ್ನು ನಾವು ಏರ್ಪಡಿಸಿದ್ವಿ. ಅದರಲ್ಲಿ ವೆರೈಟೀಸ್ ಆಫ್ ಫುಡ್ ಅನ್ನ ಪ್ರಿಪೇರ್ ಮಾಡಿದ್ರು. ಗೊತ್ತಾಯ್ತಲ್ಲ? ಆ ಚಕ್ಲಿ ಇರ್ಬೋದು, ನಿಪ್ಪಟ್ಟು ಇರ್ಬೋದು, ಉಂಡೆ ಇರ್ಬೋದು, ಈ ತರದ್ದು ಸಿರಿಧಾನ್ಯಗಳಿಂದಲೇ ಮಾಡಿರ್ತಕ್ಕಂಥದ್ದು ಎಲ್ಲ ಆಗಿತ್ತು. ಅದರಲ್ಲಿ ಭಾಗವಹಿಸಿದ್ರು. ಈಗ ಎರಡನೇ ಕಾರ್ಯಕ್ರಮವಾಗಿ ಇವತ್ತು ಸಿರಿ ನಡಿಗೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ನಾವು ಈ ಸಿರಿಧಾನ್ಯಗಳ ಬೆಳೆ ಬೆಳೆಯನ್ನು ಬೆಳೀಲಿಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು, ಪ್ರೋತ್ಸಾಹಿಸಬೇಕು. ನಾವು ಫುಡ್ ಅಲ್ಲಿ ಬೇರೆ ಬೇರೆ ಫುಡ್ ಅನ್ನ ತಿನ್ನೋದಕ್ಕಿಂತಲೂ ಕೂಡ ನಮ್ಮ ಪರಿಸರ ಅಂದ್ರೆ ನಮ್ದು ಇದು ಇದು ಒಂದು ರೀತಿ ಮಳೆ ಆಶ್ರಿತ ಪ್ರದೇಶ. ಇಂಥ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಆ ಪರಿಸರಕ್ಕೆ ತಕ್ಕಂತೆ ಆ ಬೆಳೆಗಳನ್ನ ಬೆಳಿಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಈ ಈ ಪ್ರದೇಶದಲ್ಲಿ ಬೆಳೀತಕ್ಕಂಥ ನಮ್ಮ ದೇಹಕ್ಕೂ ಕೂಡ ಆ ಸಿರಿಧಾನ್ಯಗಳ ಆಹಾರವನ್ನ ತಿಂದ್ರೆ ನಮಗೆ ಒಗ್ಗುತ್ತೆ. ಅದು ಆಡು ಭಾಷೆಯಲ್ಲಿ ಹೇಳ್ತೀವಲ್ಲ, ಅದು ಒಗ್ಗುತ್ತೆ ಅಂತೀವಲ್ಲ, ಆ ರೀತಿ ನಮ್ಗೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ನಮ್ಮ ದೇಹ. ಹಾಗಾಗಿ ಈ ಸಿರಿಧಾನ್ಯಗಳ ಬಳಕೆಯನ್ನು ಮಾಡೋಣ, ನಮ್ಮ ಆರೋಗ್ಯ ಸಿರಿಯನ್ನ ಹೆಚ್ಚಿಗೆ ಮಾಡ್ಕೊಳ್ಳೋಣ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಿದ್ದಕ್ಕೆ ವಿಶೇಷವಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಈ ಕಾರ್ಯಕ್ರಮ ನಡಿಗೆ ಯಶಸ್ವಿಯಾಗಲಿ. ನಡಿಗೆಯನ್ನು ನಡಿಬೇಕಾದ್ರೂ ಕೂಡ ಅಷ್ಟೇ ಸುರಕ್ಷಿತವಾಗಿ ನೀವೆಲ್ಲರೂ ಕೂಡ ನಡಿಗೆಯನ್ನ ನಡೆದು ನಮ್ಮ ಆರೋಗ್ಯವನ್ನ ನಾವೆಲ್ಲರೂ ಕೂಡ ಉತ್ತಮಪಡಿಸಿಕೊಳ್ಳೋಣ ಅಂತೇಳಿ ಆಶಿಸ್ತಾ ಒಂದೆರಡು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಟ್ಟಿದ್ದಕ್ಕೆ, ಅವಕಾಶ ಸಿಕ್ಕಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.